ಸ್ನೇಹಿತರೆ, ಇವರು ಅಪ್ಪಟ ಶಿವಭಕ್ತ. ಲೋಕ ಸುತ್ತಿ ಹಲವಾರು ವಿಷಯಗಳನ್ನು ತಿಳ್ಕೊಂಡು ಹೋದಲ್ಲೆಲ್ಲ ಶಿವಯೋಗ ಮತ್ತು ಶಿವಭಕ್ತಿಯನ್ನು ಪ್ರಚಾರ ಮಾಡಿದ್ರು. ಹೌದು ಸ್ನೇಹಿತರೆ, ನಾನಿವತ್ತು ನಿಮಗೆ ನನ್ನಿಷ್ಟದ ದೇವಾಲಯಗಳಲ್ಲಿ ಒಂದಾದ ಯಡಿಯೂರು ಸಿದ್ಧಲಿಂಗೇಶ್ವರ ಬಗ್ಗೆ ತಿಳಿಸ್ಕೊಡ್ತೀನಿ. ಸಿದ್ಧಲಿಂಗೇಶ್ವರರವರು ಏಕೆ ಒಂದೇ ಕಡೆ 12 ವರ್ಷಗಳ ಕಾಲ ತಪಸ್ಸು ಮಾಡಿ ಜೀವಂತ ಯೋಗ ಸಮಾಧಿಯಾದರು ಮತ್ತು ಆ ದೇವಾಲಯದ ವಿಶೇಷತೆಗಳೇನು ಎಂಬುದನ್ನು ಮುಂದೆ ತಿಳಿಯೋಣ. ವಿಡಿಯೋ ನೋಡ್ತಾ ಇರೋರಲ್ಲಿ ನನ್ನೊಂದು ಸಣ್ಣ ಮನವಿ, ದಯವಿಟ್ಟು ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಕುಟುಂಬಸ್ಥರು ಮತ್ತು ಸ್ನೇಹಿತರಿಗೆ ಶೇರ್ ಮಾಡಿ, ಅವರಿಗೂ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ. ನಿಮ್ಮ ಈ ಪ್ರೋತ್ಸಾಹ ಹೀಗೆ ಮುಂದುವರಿತಾ ಇದ್ದರೆ ಭಾರತದ ಅತ್ಯಂತ ಪ್ರಸಿದ್ಧ ಸ್ಥಳಗಳು ಮತ್ತು ಅಲ್ಲಿನ ಇತಿಹಾಸವನ್ನು ಪ್ರತಿಯೊಬ್ಬರಿಗೂ ತಿಳಿಸೋ ಕೆಲಸ ನಾನು ಮಾಡ್ತೀನಿ. ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರರ ಭಕ್ತರು ಮತ್ತು ಅಲ್ಲಿಗೆ ಭೇಟಿ ನೀಡಿರುವವರು ಯಾರಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಚಾನಲ್ನಲ್ಲಿ ಬೆಂಗಳೂರಿನ ಪ್ರಸಿದ್ಧ ದೇವಾಲಯ ಮತ್ತು ಸ್ಥಳಗಳನ್ನು ತಿಳಿಸುವ ಸರಣಿ ಶುರುವಾಗಿದೆ. ಇನ್ನೂ ಯಾರು ನೋಡಿಲ್ಲ, ದಯವಿಟ್ಟು ಹೋಗಿ ನೋಡಿ. ಸಿದ್ಧಲಿಂಗೇಶ್ವರ ಸ್ವಾಮಿಯವರು ಈಗಿನ ಚಾಮರಾಜನಗರ ಹರದನಹಳ್ಳಿಯ ಮಲ್ಲಿಕಾರ್ಜುನ ಮತ್ತು ಜ್ಞಾನಾಂಬ ಎಂಬ ದಂಪತಿಗೆ ಬಹಳ ಕಾಲದವರೆಗೂ ಸಂತಾನವಿರಲಿಲ್ಲ. ಶಿವನ ಪೂಜೆಯಲ್ಲಿ ನಿರತರಾಗಿದ್ದ ಈ ದಂಪತಿಗೆ ಶಿವನ ಅನುಗ್ರಹದಿಂದ ಸಿದ್ಧಲಿಂಗೇಶ್ವರರು ಜನಿಸಿದ್ರು. ಅದಕ್ಕೆ ಶಿವನೇ ಇವರನ್ನು ಲೋಕ ಕಲ್ಯಾಣಕ್ಕಾಗಿ ಕಳಿಸ್ದ ಅನ್ನೋ ಮಾತು ಕೂಡ ಇದೆ. 15ನೇ ಶತಮಾನದಲ್ಲಿ ಅಂದರೆ ತಮ್ಮ 8ನೇ ವಯಸ್ಸಿನಲ್ಲಿ ಅಲ್ಲಮಪ್ರಭು ಹಾಗೂ ಬಸವಣ್ಣನವರಿಂದ ಪ್ರಭಾವಿತರಾಗಿ ಗುಬ್ಬಿ ಚನ್ನಬಸವೇಶ್ವರ ಶಿವಯೋಗಿಗಳಿಂದ ಸನ್ಯಾಸತ್ವ ದೀಕ್ಷೆ ಪಡೆದರು. ನಂತರ ಬಾಲ್ಯದಲ್ಲಿಯೇ ದೇಶ ಸಂಚಾರವನ್ನು ಕೈಗೊಂಡು ದೇಶದ ಉದ್ದಗಲಕ್ಕೂ ಈಗಿನ ಕಾಶ್ಮೀರದಿಂದ ಕನ್ಯಾಕುಮಾರವರೆಗೂ ಸಂಚರಿಸಿ ಹೋದಲ್ಲೆಲ್ಲ ಶಿವಯೋಗ ಮತ್ತು ಶಿವಭಕ್ತಿಯನ್ನು ಪ್ರಚಾರ ಮಾಡುವ ಕಾರ್ಯ ಮಾಡಿದರು. ತದನಂತರ ಈಗಿನ ತುಮಕೂರು ಜಿಲ್ಲೆಯ ಯಡಿಯೂರು ಬಳಿ ಇರುವ ಕಗ್ಗೆರೆ ಎಂಬ ಗ್ರಾಮಕ್ಕೆ ಬಂದು ಊರ ಹೊರಗಡೆ ಇರುವ ತೋಟದಲ್ಲಿ ನೆಲೆಸ್ತಾರೆ. ಇದನ್ನು ತಿಳಿದ ಊರಿನ ಹಿರಿಯ ನಾಯಕ ಖುದ್ದು ತಾನೇ ಬಂದು ಸಿದ್ಧಲಿಂಗೇಶ್ವರರ ಬಳಿ ತಮ್ಮ ಊರಿಗೆ ಬಂದು ಊರಿನ ಜನರಿಗೆ ಆಶೀರ್ವದಿಸಿ ಎಂದು ಕೇಳಿಕೊಂಡಾಗ ಇದಕ್ಕೆ ಒಪ್ಪಿದ ಸಿದ್ಧಲಿಂಗೇಶ್ವರರವರು ಮತ್ತೊಮ್ಮೆ ನೀವು ಬಂದು ಕರೆಯುವವರೆಗೂ ಇದೇ ತೋಟದಲ್ಲಿ ನೆಲೆಸಿರುವುದಾಗಿ ತಿಳಿಸ್ತಾರೆ. ಸಂತೋಷದಿಂದ ನಾಯಕ ತನ್ನ ಮನೆಗೆ ಬಂದು ಸಿದ್ಧಲಿಂಗೇಶ್ವರರ ಸೇವೆಗೆ ಅಣಿ ಮಾಡುತ್ತಿದ್ದಾಗ ಇದೇ ಸಮಯಕ್ಕೆ ಬಹಳ ವರ್ಷಗಳಿಂದ ಊರಿನವರ ಜೊತೆ ವೈರತ್ವ ಬೆಳೆಸಿದ್ದ ದಕ್ಷಿಣ ಭಾಗದ ಗುಡ್ಡಗಾಡು ಪ್ರದೇಶದ ಬೇಡರ ಗುಂಪು ಕಗ್ಗೆರೆ ಗ್ರಾಮದಲ್ಲಿ ಆಕ್ರಮಣ ಮಾಡುತ್ತೆ. ಬಹಳ ಬಲಶಾಲಿಯಾಗಿದ್ದ ಬೇಡರ ಗುಂಪು ಅಲ್ಲಿನ ಎಲ್ಲ ಜನರನ್ನು ಬಂಧಿಸ್ತಾರೆ. ಈ ಸಂಕಷ್ಟದಿಂದ ಹೊರಬರಲು ಊರಿನ ಜನರಿಗೆ 12 ವರ್ಷಗಳ ಕಾಲ ಬೇಕಾಗುತ್ತೆ. ಇಷ್ಟು ದೀರ್ಘಕಾಲ ಬಂಧನದಲ್ಲಿದ್ದ ಜನರಿಗೆ ಊರಿನ ನಾಯಕ ಸಿದ್ಧಲಿಂಗೇಶ್ವರರಿಗೆ ಕೊಟ್ಟಿದ್ದ ಮಾತು ನೆನಪಿರೋದಿಲ್ಲ. ಊರಿಗೆ ಬಂದಿದ್ದ ಎಲ್ಲರಿಗೂ ಆ ನಾಯಕನ ತೋಟದಲ್ಲಿ ಹುತ್ತ ಬೆಳೆದಿರುವುದು ಕಾಣುತ್ತೆ. ಇದರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳ್ಳದೆ ತಮ್ಮ ಕೆಲಸದಲ್ಲಿ ನಿರತರಾಗಿರ್ತಾರೆ. ಆದರೆ ಒಮ್ಮೆ ದನ ಕಾಯಲು ದನಗಳನ್ನು ತೋಟಕ್ಕೆ ಕರೆದುಕೊಂಡು ಹೋದಾಗ ತಪ್ಪಿಸಿಕೊಂಡ ಹಸು ಹುತ್ತದ ಮೇಲೆ ಬಂದು ಹಾಲೆರೆಯಲು ಪ್ರಾರಂಭಿಸ್ತದೆ. ನಂತರ ಒಂದಾದ ಮೇಲೊಂದರಂತೆ ಹಸುಗಳು ಪ್ರತಿದಿನ ಹುತ್ತದ ಮೇಲೆ ಹೋಗಿ ಹಾಲು ಎರೆಯುವುದನ್ನು ನೋಡಿದ ಹಸು ಕಾಯುವವರು ಹುತ್ತದಲ್ಲಿ ಏನೋ ವಿಶೇಷವಿದೆ ಎಂದು ತಿಳಿದು ಹುತ್ತವನ್ನು ಒಡೆಯಲು ಮುಂದಾಗ್ತಾರೆ. ಆದರೆ ಅಲ್ಲಿದ್ದ ವಿಷಸರ್ಪಗಳನ್ನು ನೋಡಿ ಭಯದಿಂದ ಈ ವಿಷಯವನ್ನು ಊರಿನಲ್ಲಿದ್ದ ಎಲ್ಲರಿಗೂ ತಿಳಿಸ್ತಾರೆ.
ಊರಿನ ಜನರ ಜೊತೆ ನಾಯಕ ಕೂಡ ಹುತ್ತದ ಬಳಿ ಬಂದು ಪರಿಶೀಲಿಸಿದಾಗ ಹುತ್ತದ ಒಳಗಿಂದ ಒಂದು ಶಬ್ದ ಬರ್ತಾ ಇರುತ್ತೆ. ಇದನ್ನು ಗಮನಿಸಿ ಇಲ್ಲಿ ಯಾರೋ ಮಹಾತಪಸ್ವಿಗಳು ತಪಸ್ಸು ಮಾಡ್ತಾ ಇರಬಹುದು ಅಂತ ತಮ್ಮ ತಮ್ಮಲ್ಲೇ ಮಾತಾಡ್ಕೊಳ್ತಾರೆ. ಆದರೆ ಊರಿನ ಹಿರಿಯ ನಾಯಕನಿಗೆ ತಾನು ಸಿದ್ಧಲಿಂಗೇಶ್ವರರಿಗೆ ಕೊಟ್ಟಿದ್ದ ಮಾತು ನೆನಪಾಗುತ್ತೆ. ತನ್ನಿಂದ ಬಹುದೊಡ್ಡ ತಪ್ಪಾಯಿತು ಎಂದು ನೊಂದ್ಕೊಂಡು ಹುತ್ತದ ಹೊರಗಿನಿಂದ ಸಿದ್ಧಲಿಂಗೇಶ್ವರರನ್ನು ಕರೀತಾರೆ. ಇದಕ್ಕೆ ಉತ್ತರಿಸಿದ ಸಿದ್ಧಲಿಂಗೇಶ್ವರವರು ತಾನು ಹುತ್ತದ ಒಳಗಿರುವುದಾಗಿ ತಿಳಿಸಿ ತನ್ನ ಹುತ್ತದ ಬಳಿಯಲ್ಲಿ ಅನೇಕ ಜೀವಿಗಳು ವಾಸಿಸುತ್ತಿರುವುದರಿಂದ ಹುತ್ತವನ್ನು ಒಡೆದರೆ ಎಲ್ಲ ಜೀವಿಗಳಿಗೂ ತೊಂದರೆಯಾಗುತ್ತದೆ. ಜೀವಿಗಳೆಲ್ಲ ಈ ಸ್ಥಳದಿಂದ ತೆರಳಿದ ನಂತರ ಹುತ್ತವನ್ನು ಒಡೆಯಬಹುದು ಎಂದು ತಿಳಿಸ್ತಾರೆ. ಆ ಊರಿನ ಜನರು ಆ ಜೀವಿಗಳೆಲ್ಲ ಹೋಗುವವರೆಗೂ ಕಾದು ನಂತರ ಹಸುವಿನ ಹಾಲಿನಿಂದ ಹುತ್ತವನ್ನು ಕರಗಿಸಿ ತಮ್ಮಿಂದಾದ ತಪ್ಪಿಗೆ ಕ್ಷಮಿಸಿ ಎಂದು ಕೇಳಿಕೊಳ್ತಾರೆ. ಭಕ್ತರೊಬ್ಬನಿಗೆ ಕೊಟ್ಟ ಮಾತಿನಿಂದ 12 ವರ್ಷಗಳ ಕಾಲ ಕೂತಲ್ಲಿಯೇ ತಪಸ್ಸು ಮಾಡಿದ ಕಾರಣಕ್ಕೆ ಇವರಿಗೆ ತೋಂಟಾದ ಸಿದ್ಧಲಿಂಗ, ತೋಟದಪ್ಪ, ತೋಂಟಾದಾರ್ಯ ಎಂಬ ಇತ್ಯಾದಿ ಹೆಸರುಗಳಿಂದ ಕರೀತಾರೆ. ನಂತರ ಊರಿನಲ್ಲಿ ಇವರ ಉಪದೇಶಗಳಿಂದ ಆಕರ್ಷಿತರಾದ ಸಾವಿರಾರು ಮಂದಿ ಇವರ ಅನುಯಾಯಿಗಳಾಗ್ತಾರೆ. ಇವರು ವಚನಕಾರರು ಕೂಡ ಆಗಿದ್ದು ಸುಮಾರು 701 ವಚನಗಳನ್ನು ರಚಿಸಿದ್ದಾರೆ. ಜನರಲ್ಲಿ ಧರ್ಮಶ್ರದ್ಧೆಯನ್ನು ಮೂಡಿಸಿದ್ದ ಇವರು ನಂತರ ಯಡಿಯೂರಿನಲ್ಲಿ ಜೀವಂತ ಗುಹೆ ಪ್ರವೇಶ ಮಾಡ್ತಾರೆ. ಗುಹೆ ಪ್ರವೇಶಕ್ಕೂ ಮೊದಲು ತಮ್ಮ ಶಿಷ್ಯರಿಗೆ ವಿಭೂತಿ ಗಡ್ಡೆಯೊಂದನ್ನು ಕೊಟ್ಟು ಗುಹೆಯ ಮೇಲ್ಭಾಗದಲ್ಲಿ ಇಡುವಂತೆ ತಿಳಿಸ್ತಾರೆ. ಇಂದಿಗೂ ಗದ್ದುಗೆ ಮೇಲಿರುವ ವಿಭೂತಿಗೆ ನಿತ್ಯ ಪೂಜೆಯನ್ನು ಮಾಡಲಾಗುತ್ತೆ. ದ್ರಾವಿಡ ಶೈಲಿಯಲ್ಲಿರುವ ಈ ದೇವಾಲಯದಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಜೀವನ ಸಾರುವ 307 ಶಿಲ್ಪ ಚಿತ್ರಗಳನ್ನು ಕೆತ್ತಲಾಗಿದೆ. ಉತ್ಸವ ಸಮಯದಲ್ಲಿ ಗದ್ದುಗೆ ಪಕ್ಕದಲ್ಲಿರುವ ಲೋಹದ ಮೂರ್ತಿಯನ್ನು ಹೊರತರಲಾಗುತ್ತೆ. ಪ್ರತಿ ವರ್ಷ ಮಹಾಶಿವರಾತ್ರಿ ಸಮಯದಲ್ಲಿ ಇಲ್ಲಿ ಉತ್ಸವ ಮಾಡಲಾಗುತ್ತೆ ಮತ್ತು ಆ ಸಮಯದಲ್ಲಿ ಸಾವಿರಾರು ಭಕ್ತರು ಸೇರಿರ್ತಾರೆ. ಪ್ರತಿ ವರ್ಷ ಯುಗಾದಿ ಸಮಯದಲ್ಲಿ ದೇವಾಲಯದಲ್ಲಿ ಜಾತ್ರಾ ಕಾರ್ಯಕ್ರಮ ನಡೆಯುತ್ತದೆ ಮತ್ತು ಇದೇ ದಿನವೇ ಸಿದ್ಧಲಿಂಗೇಶ್ವರ ಸ್ವಾಮಿಯವರು ಜೀವಂತ ಯೋಗ ಸಮಾಧಿಯಾದರು ಅಂತ ಹೇಳಲಾಗುತ್ತೆ. ಕಡೆಯ ಕಾರ್ತಿಕ ಸೋಮವಾರದಂದು ಲಕ್ಷ ದೀಪೋತ್ಸವ ನಡೆಯುತ್ತದೆ. ಲಕ್ಷ ದೀಪೋತ್ಸವಕ್ಕೆ ಗದಗದಿಂದ 500 ಭಕ್ತರು ಪಾದಯಾತ್ರೆ ಮೂಲಕ ಸುಮಾರು 25ಕ್ಕೂ ಅಧಿಕ ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದಾರೆ. ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಅನ್ನಪ್ರಸಾದ ವ್ಯವಸ್ಥೆ ಇರುತ್ತದೆ. 500 ವರ್ಷಗಳ ಹಿಂದೆ ಗುಹೆ ಪ್ರವೇಶ ಮಾಡಿದ್ದರೂ ಕೂಡ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಈಗಲೂ ಜನರ ಕಷ್ಟಗಳನ್ನು ಆಲಿಸ್ತಾರೆ ಅನ್ನೋ ಮಾತಿದೆ. ಶ್ರೀ ಸಿದ್ಧಲಿಂಗೇಶ್ವರ ಕ್ಷೇತ್ರವು ಬೆಂಗಳೂರು ಮತ್ತು ಹಾಸನ ಹೈವೇಯಲ್ಲಿದ್ದು ಬೆಂಗಳೂರಿನಿಂದ 93 ಕಿಲೋಮೀಟರ್, ಹಾಸನದಿಂದ 92 ಕಿಲೋಮೀಟರ್ ಮತ್ತು ತುಮಕೂರಿನಿಂದ 62 ಕಿಲೋಮೀಟರ್, ಬೆಳ್ಳೂರು ಕ್ರಾಸಿನಿಂದ 19 ಕಿಲೋಮೀಟರ್ ದೂರದಲ್ಲಿದೆ. ಇದು ಸ್ನೇಹಿತರೆ ಸಿದ್ಧಲಿಂಗೇಶ್ವರ ಸ್ವಾಮಿಯವರ ಜೀವನ ಚರಿತ್ರೆ ಮತ್ತು ಅಲ್ಲಿನ ಪೂಜಾ ಕಾರ್ಯಕ್ರಮದ ವಿಧಿವಿಧಾನಗಳು. ಶ್ರೀ ತೋಂಟಾದ ಸಿದ್ಧಲಿಂಗೇಶ್ವರವರು ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್, ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್.